ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಇಂದು ತುಮಕೂರು ವಿಶ್ವವಿದ್ಯಾನಿಲಯದ ಸದಾನಂದಯ್ಯ ಸಭಾಂಗಣದಲ್ಲಿ FKCCI , TDCCI ಹಾಗೂ ತುಮಕೂರು ವಿಶ್ವವಿದ್ಯಾನಿಲಯದ ಸಹಯೋಗದೊಂದಿಗೆ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ದಿನಾಂಕ 11-7-2024ರಿಂದ 18-7-2024ರವರೆಗೆ Skill Development Certification Course ಅನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ತುಮಕೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ ಶ್ರೀ ಎಂ ವೆಂಕಟೇಶಲು, ವಿಶ್ವವಿದ್ಯಾಲಯದ ರಿಜಿಸ್ಟರ್ ಶ್ರೀಮತಿ ನಾಹಿದಾ, ತುಮಕೂರು ಜಿಲ್ಲಾ ವಾಣಿಜ್ಯ ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷರಾದ ಟಿ ಜೆ ಗಿರೀಶ್, ಎಫ್ಕೆಸಿ ಸ್ಕಿಲ್ ಡೆವಲಪ್ಮೆಂಟ್ ಚೇರ್ಮನ್ ಅಭಿಷೇಕ್, ಎಫ್ಕೆಸಿಸಿಐನ ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ಕಮಿಟಿ ಚೇರ್ಮನ್ ಸುಜ್ಞಾನ ಹಿರೇಮಠ್ ರವರು ಹಾಗೂ ಸ್ಪೀಕರ್ ಶ್ರವಣ್ ರವರು, ಪ್ರೊಫೆಸರ್ಗಳಾದ ಬಿ ಶೇಖರ್, ಪರಮಶಿವ, ಜಿ ಸುದರ್ಶನ ರೆಡ್ಡಿ, ಡಾಕ್ಟರ್ ದೇವರಾಜ್, ಸುರೇಶ್ ರವರು ಹಾಗೂ ಟ್ಯಾಕ್ಸೇಷನ್ ಕಮಿಟಿ ಚೇರ್ಮನ್ ಜಿ.ಆರ್.ಎಸ್. ರವಿಶಂಕರ್, ಡಿ.ಆರ್. ಮಲ್ಲೇಶಯ್ಯ, ಕಾರ್ಯದರ್ಶಿಗಳು, ಮಾಜಿ ಅಧ್ಯಕ್ಷರುಗಳು, ನಿರ್ದೇಶಕರುಗಳು, ತುಮಕೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು.